ಹಾಯ್ ರಮೇಶ್, ಈ ಕಡೆ ತಿರುಗಿ, ಈ ಕಡೆ ತಿರುಗ್ರಿ, ಹಾಯ್ ಮಾಡಿ ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ.
ಹಾಯ್ ಮಂಜುಳಾ. ಹಾಯ್ ಮಂಜುಳಾ.
ಏನಿವತ್ತು ವಿಶೇಷ? ತುಂಬ ದಿನ ಆದಮೇಲೆ ಕ್ಯಾಮ್ರಾಗೆ ಬರ್ತಾ ಇದ್ದೀರಾ.
ಮೈಸೂರು ಪಾಕ್ ಮಾಡೋಣ,
ಅಡುಗೆ ಮನೆಗೆ ಬಂದಿದ್ದೀವಿ, ನಿಮ್ಮ ಅಡುಗೆ ಮನೆಗೆ.
ಮೈಸೂರು ಪಾಕ್ ಮಾಡೋಣ ಅಂತ, ಮೈಸೂರು ಪಾಕ್ ಮಾಡೋಣ ಅಂತ ಮಾಡೋಣ.
ಮೈಸೂರು ಪಾಕ ಬರುತ್ತಾ ನಿಮಗಿದೆಲ್ಲ ಸ್ವೀಟೆಲ್ಲ ಮಾಡೋದಕ್ಕೆ?
ಹಾಂ, ಎಣ್ಣೆಯಲ್ಲಿ. ಏನು ನೋಡಿ ಕಲ್ತಿದ್ದೀನಿ ಮೇಡಮ್.
ಯಾವುದ್ರಲ್ಲಿ ನೋಡಿ ಕಲ್ತ್ಕೊಂಡಿದ್ದೀರಾ ಇದನ್ನು ನೀವು ಸ್ವೀಟೆಲ್ಲ?
ಚಂದನ್ ರಾವ್, ಚೇತನ್ ರಾವ್ ಮಾಡೋದು ನೋಡ್ಕೊಳ್ತಿದ್ದೀನಿ ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬಲ್ಲಿ. ಓ, ಅವ್ರ ಅಡುಗೆ ರೆಸಿಪೀಸ್ ಎಲ್ಲ ಫಾಲೋ ಮಾಡ್ತೀರಾ ನೀವು?
ಹಾಂ, ಮಾಡ್ತಾಯಿದ್ದೀನಿ.
ಇಷ್ಟ ಆಗುತ್ತಾ ನಿಮಗೆ?
ಹಾಂ, ಇಷ್ಟ ಆಗುತ್ತೆ, ಅದಕ್ಕೆ ಮೈಸೂರು ಪಾಕ್ ಮಾಡೋಣ ಅಂತ.
ಯಾವ್ಯಾವುದು ಟ್ರೈ ಮಾಡಿದ್ದೀರಾ? ಯಾವ್ಯಾವ್ದು?
ಬಿಸಿಬೇಳೆ ಬಾತು, ಟೊಮೊಟೊ ಬಾತು,
ಹ್ಞೂ ಹ್ಞೂ
ಪುದೀನ ಬಾತು
ಈ ಥರದ್ದೆಲ್ಲ ಟ್ರೈ ಮಾಡಿದ್ದೀರಾ. ಸೊ ಇವತ್ತು ಏನು ಮಾಡಬೇಕು ಅಂತಿದ್ದೀರಾ?
ಮಾಡಿದ್ದೀನಿ. ಮೈಸೂರು ಪಾಕ್ ಮಾಡೋಣ ಅಂತ.
ಮೈಸೂರು ಪಾಕ್ ಟ್ರೈ ಮಾಡ್ತೀರಾ?
ಹೌದು,
ಆಯಿತು, ನೋಡೋಣ. ಶುರು ಮಾಡ್ತೀರಾ ಇವಾಗ?
ಮಾಡ್ತೀನಿ ನೋಡಿ.
ಮೊದಲಿಗೆ ಏನು ಮಾಡ್ಕೊಂಡಿದ್ದೀರಾ?
ಮೊದಲಿಗೆ ಸಕ್ಕರೆ ಏಲಕ್ಕಿ ಪುಡಿ ಮಾಡಿಕೊತೀನಿ.
ಸಕ್ಕರೆ ಮತ್ತು ಯಾಲಕ್ಕಿ ಪುಡಿ ಮಾಡ್ಕೊಳ್ಳಿ. ಪುಡಿಯಾಗಿದೆ. ಯಾಲಕ್ಕಿ ಸಕ್ಕರೆ ಪುಡಿ ಆಯಿತು. ನೆಕ್ಸ್ಟ್ ಏನು ಮಾಡ್ತೀರಾ ಈಗ? ಏನಿದು ಫಸ್ಟ್ ತೊಗೊಳ್ತಾ ಇರೋದು ನೀವು?
ಕಡಲೆ ಹಿಟ್ಟು
ಕಡಲೆ ಹಿಟ್ಟು ಎಷ್ಟು ಹಾಕ್ತೀರಾ?
ಒಂದು ಬೌಲ್ ಹಾಕ್ತೀನಿ.
ಒಂದು ಬೌಲ್ ಹಾಕಿದ್ರೆ ಜಾಸ್ತಿ ಆಗೋಗುತ್ತೆ ಅನಿಸುತ್ತೆ ರಮೇಶು, ನೋಡ್ಕೊಳ್ಳಿ.
ಇರಲಿ ಬಿಡು.
ಇರ್ಲಿನ ಅಷ್ಟು?
ಹ್ಞೂ,
ಹಾಕಿ. ಯಾವತ್ತಾದರೂ ಮಾಡಿದ್ದೀರಾ ಈ ಸ್ವೀಟು?
ಇಲ್ಲ, ಮಾಡಿಲ್ಲ, ಟ್ರೈ ಮಾಡಾಕ್ತಾ ಇದ್ದೀನಿ ಈಗ.
ಯಾವತ್ತೂ ಮಾಡಿಲ್ವಾ? ಮತ್ತು ಮಾಡ್ತೀನಿ ಅಂತ ನಿಂತ್ಕೊಂಡಿದ್ದೀರಾ ಇವಾಗ?
ಚೇತನ್ ರಾವ್ ಮಾಡಿರೋದು ನೋಡಿದ್ದೀನಿ, ಅದರಿಂದ ನೋಡು ಕಲ್ಯಾಣ ಮಾಡೋಣ, ಆಗುತ್ತೋ ಇಲ್ಲೋ ನೋಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ,
ಹ್ಞೂ. ಓಹೋ, ಪ್ರಯೋಗ.
ಪ್ರಯೋಗ ಮಾಡ್ತಾಯಿದ್ದೀನಿ.
ಈಗ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀರಾ, ಆಮೇಲೆ ಏನು ಮಾಡ್ತೀರಾ ಇದನ್ನ ಇವಾಗ?
ಅದಕ್ಕೆ ಈ ಪುಡಿ ಹಾಕ್ತೀನಿ,
Milk powder.
Milk powder ಹಾಕ್ತೀನಿ. ಪೌಡ್ರ್ ಹಾಕಿ
Milk powder okay. ಎಷ್ಟು ಒಂದು ಪ್ಯಾಕೆಟ್ ಸಾಕು ಅನಿಸುತ್ತೆ.
ಒಂದು ಪ್ಯಾಕೆಟ್ ಸಾಕು ಅನಿಸುತ್ತೆ.
ಕ್ವಾಂಟಿಟಿ ಜಾಸ್ತಿನೇ ಇದೆಯಲ್ಲ? ಸಾಕಷ್ಟು, ಸಾಕು ಸಾಕು. ಒಲೆ ಹಚ್ತಾ ಇದ್ದೀರಾ?
ಒಲೆ ಹಚ್ತಾ ಇದ್ದೀನಿ,
ಏನು ಮಾಡ್ತಿದ್ದೀರಾ ಇದರಲ್ಲಿ ಇವಾಗ?
ಎಣ್ಣೆ ಕಾಯಿಸ್ತಾ ಇದ್ದೀನಿ.
ಎಣ್ಣೆ ಕಾಯಿಸ್ಬೇಕಾ? ಯಾವ ಎಣ್ಣೆ ಹಾಕ್ಕೊಳ್ತಾ ಇದ್ದೀರಾ?
Refined oil,
Refined oil, okay. Sunflower oil.
sunflower
Oil. Refined oil ಹಾಕ್ತಾಯಿದೆಯಾ?
refined oil ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಸಾಕು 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 ಸಾಕು.
ಕಾಯಬೇಕದು.
ಹ್ಞೂ ಹ್ಞೂ ಈಗೇನು ಮಾಡ್ತಾಯಿದ್ದೀರಾ?
ಎಣ್ಣೆ ಹಾಕಬೇಕು.
ಎಣ್ಣೆ ಕಲಿಸ್ಕೊಳ್ತೀರಾ ಇದು?
ಎಣ್ಣೆ ಹಾಕಿ ಕಲಿಸ್ಕೊತೀನಿ. ಪೌಡ್ರು, ಮಿಲ್ಕ್ ಪೌಡ್ರು, ಕಡಲೆ ಹಿಟ್ಟು ಮಿಕ್ಸ್ ಮಾಡಿದ್ದಾಯಿತು.
ಹ್ಞೂ ಹ್ಞೂ
ಇವಾಗ ಎಣ್ಣೆ ಹಾಕಿ ಕಲಿಸ್ತೀನಿ.
ಎಣ್ಣೆ ಹಾಕಿ ಕಲಸೋದು.
ಇದು ತೆಗೆದ್ಬಿಡ್ತೀನಿ.
ಇಡಪ್ಪ, ಅದರಲ್ಲೇ ಕಲಿಸ್ಕೊಳ್ಳೋದು ಬೇಕಲ್ವ, ಇಡು.
ಎಣ್ಣೆ ಹಾಕ್ತಾಯಿದ್ದೀನಿ.
ಹ್ಞೂ ಇನ್ನು ಸ್ವಲ್ಪ ಎಣ್ಣೆ ಬೇಕನ್ಸುತ್ತೆ. ಇನ್ನು ಸ್ವಲ್ಪ ಎಣ್ಣೆ ಹಾಕಿ.
ಕೈಯಲ್ಲಿ ಕಲಿಸ್ಬಿಡೋದು ಒಳ್ಳೇದು.
ಇಲ್ಲ, ಸ್ಪೂನೇ ಕಲಸಿ, ಚೆನ್ನಾಗಿ ಬರುತ್ತೆ, ನೀಟಾಗಿ ಆಗುತ್ತೆ. ಕೈಗೆಲ್ಲ ಅಂಟ್ಕೊಳ್ಳುತ್ತೆ ಕಡಲೆ ಹಿಟ್ಟು. ನೀವು ಸ್ಪೂನಲ್ಲಿ ಕಲಸೋದೇ ಬೆಸ್ಟು. ನಿಧಾನ ನಿಧಾನ ನಿಧಾನ, ಪರವಾಗಿಲ್ಲ. ಇನ್ನು ಸ್ವಲ್ಪ ಹಾಕಿ.
ಇದೇ ಸಾಕು ಮಂಜು.
ಇಲ್ಲ ಇಲ್ಲ, ಹಾಕಿ, ಇನ್ನು ಸ್ವಲ್ಪ ಹೇಳ್ತೀನಿ. ಸ್ವಲ್ಪ ಇನ್ನು ಸ್ವಲ್ಪ ಹಾಕಪ್ಪ. ಆಯಿತಾ ಕಲಸಿದ್ದು?
ಹಾಂ, ಆಯಿತು.
ಹ್ಞೂ, ನೆಕ್ಸ್ಟು ಏನು ಮಾಡಬೇಕಂತಿದ್ದೀರಾ?
ಸಕ್ಕರೆ ಕಾಯಿಸ್ಬೇಕು.
ಇದಾದಮೇಲೆ ಓಕೆ ಇದ್ದೀರಾ ಈಗ?
ಸಕ್ಕರೆ 1.5 ಕಪ್ ಹಾಕ್ತಾಯಿದ್ದೀನಿ. 1 ಕಪ್ಪು ಕಡಲೆ ಹಿಟ್ಟಿಗೆ 1 ಕಪ್ಪು,
ಹ್ಞೂ ಹ್ಞೂ
1.5 ಕಪ್ಪು ಸಕ್ಕರೆ.
ಓಕೆ.
ಸ್ವೀಟ್ ಕಮ್ಮಿ ಬೇಕಾದವರು ಕಮ್ಮಿ ಹಾಕೋಬೋದು, ಜಾಸ್ತಿ ಬೇಕಾದವರು 2 ಕಪ್ ಹಾಕ್ಬೋದು.
ಹ್ಞೂ, ಇನ್ನೊಂದು ಅರ್ಧ ಕಪ್ ಸಾಕನ್ಸುತ್ತೆ ನನಗೆ. ಅವ್ರು ತೋರಿಸಿದ್ದು ಬಂದು ತೂಕದ ಲೆಕ್ಕದಲ್ಲಿ ತೋರಿಸಿದ್ರು ಅವರು. ನೀವು ಕಪ್ ಲೆಕ್ಕದಲ್ಲಿ ಹಾಕಿದ್ರೆ ಅದು ಸಕ್ಕರೆ ಭಾರ ಇರೋದ್ರಿಂದ ಜಾಸ್ತಿ ಆಗಿಬಿಡುತ್ತೆ. ಸೊ ಅಷ್ಟೊಂದು ಬೇಡ ಅಂತ ನನ್ನ ಸಜೆಷನು. ಅದು ಹಾಕ್ಬಿಡಿ ಕೈಲಿರೋದು ಫುಲ್ಲದು. ಹ್ಞೂ, ಇವಾಗ 1.5 ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೀರಿ. ಇವಾಗ ನೀರು ಹಾಕ್ತಾಯಿದ್ದೀರಾ?
ನೀರು ಹಾಕ್ತಾಯಿದ್ದೀನಿ.
ಒಂದು ಅರ್ಧ ಗ್ಲಾಸ್ ಸಾಕು, ಸಾಕು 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 ಸಾಕು, ಜಾಸ್ತಿ ಬೇಡ, ಪಾಕ ಲೇಟ್ ಆಗಿಬಿಡುತ್ತೆ ಬರೋದ ಮೇಲೆ. ಓಕೆ, ಒಲೆ ಹಚ್ಕೊಳ್ತೀರಾ ಈಗ? ಹ್ಞೂ, ಕಲಸೋದಕ್ಕೆ ಒಂದು ಕೈ. ಹಾಂ,
ಸಕ್ಕರೆ ಕರಗ್ತಾ ಇದೆ.
ಹ್ಞೂ,
ಒಂದೆರಡು ಪಾಕ ಬರಬೇಕು, ಆಮೇಲೆ
ಒಂದೆಡೆ ಒಂದೆರಡು ಪಾಕ ಅಲ್ಲ, ಒಂದೆಳೆ ಪಾಕ.
ಒಂದೆಳೆ ಪಾಕ ಬರಬೇಕು.
ಸಕ್ಕರೆ ಕರಗ್ತಾ ಇದೆಯಾ?
ಹಾಂ, ಸಕ್ಕರೆ ಕರಗ್ತಾ ಇದೆ.
ಈ ಕಡೆ ಇನ್ನೊಂದು.
ಒಂದೆಳೆ ಪಾಕ ಎಣ್ಣೆ ಕಾಯಿಸ್ತಾ ಇದ್ದೀರಿ ಇನ್ನೊಂದು ಕಡೆ
ಹಾಂ, ಕಾಯಿಸ್ತಾ ಇದ್ದೀವಿ, ಕಾಯಿಸ್ತಾ ಇದ್ದೀರಿ ಅಲ್ಲ. ಒಂದು ಕಡೆ ಎಣ್ಣೆ ಕಾಯ್ತಾ ಇದೆ, ಇನ್ನೊಂದು ಕಡೆ ಸಕ್ಕರೆ ಕರಗ್ತಾ ಇದೆ.
ಸಕ್ಕರೆ ಪಾಕ
ತೋರ್ ನೋಡು, ಒಂದೆಳೆ ಪಾಕ ಬಂದಿದೆಯಾ?
ಇನ್ನೆಲ್ಲ ಬರಬೇಕು, ಇನ್ನೂ ಸ್ವಲ್ಪ.
ಎಲ್ಲಿ? ಇನ್ನೊಂದು ಸ್ವಲ್ಪ ಅಲ್ಲ.
ಹ್ಞೂ, ಹಾಂ, ಬಂದಿದೆ.
ಬಂದಿದೆಯಾ?
ಬಂತ ಇದೆ.
ಅಲ್ಲ, ಸಕ್ಕರೆ ಅಂಟಂಟು ನಿಮ್ಗದು. ಆದರೆ ಅದು ಪಾಕ ಬಂದಿದೆಯಾ ನೋಡಬೇಕು ಅಂದರೆ ತುಂಬ ಹೊತ್ತು ಇಟ್ಕೋಬೇಕು ಸ್ಪೂನನ್ನ.
ಹ್ಞೂ.
ಆವಾಗ ನಿಮಗೆ ಕಾಣುತ್ತದು ಆ ಒಂದೆಳೆ ಬಂದಿದೆಯಾ ಅಂತ. ಸಿಮ್ಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಪಾಕ ಬಂದ್ಬಿಟ್ರೆ ಕಷ್ಟ ಆಮೇಲೆ. ಹಾಂ, ಇಲ್ಲಿ ಎತ್ತಿ ನೋಡೋಣ, ಸ್ಪೂನಲ್ಲಿ ಎತ್ತಿ ಇವಾಗ.
ಒಂದು ಸ್ವಲ್ಪ ಬರಬೇಕು.
ತಳ್ಳಿ ತಳ್ಳಿ ಒಂದು ನಿಮಿಷ, ಒಂದು ನಿಮಿಷ. ಬಂದಂಗಿದೆ ನನಗೇನೋ, ಬಂದಿದೆ ಅನ್ನಿಸ್ತಿದೆ. ಅನ್ನಿಸ್ತೈತಿ.
ಒಂದು ಸ್ವಲ್ಪ ಬರಬೇಕು.
ಬಂದಿದೆ, ಬಂದಿದೆ. ಹಾಂ, ಬಂದಿದೆ.
ಹಾಂ, ಬಂದಿದೆ.
ಹಾಂ, ಪಾಕ ಬಂದಿದೆ ಅಲ್ಲ ಇವಾಗ?
ಹ್ಞೂ.
ಹ್ಞೂ, ಈಗೇನು ಮಾಡ್ತೀರಾ?
ಕಡಲೆ ಹಿಟ್ಟು ಹಾಕಬೇಕು. ಹಾಕ್ಲಾ?
ಒಂದೆಳೆ ಪಾಕ ಬಂದಿದೆ, ಈಗೇನು ಮಾಡ್ತಿದ್ದೀರಾ?
ಹಿಟ್ಟು ಹಾಕ್ತಾಯಿದ್ದೀರಿ.
ಹಿಟ್ಟನ್ನ. ಓಕೆ. ಹ್ಞೂ, ಚೆನ್ನಾಗಿ ಮಿಕ್ಸ್ ಆಗಬೇಕದು ಸಕ್ಕರೆಯಲ್ಲಿ.
ಹೌದು, ಸಕ್ಕರೆ ಮಿಕ್ಸ್ ಆಗಬೇಕು.
ಹ್ಞೂ, ಗಡ್ಡೆ ಆಗ್ಬಿಡ್ಬಾರ್ದು, ಹುಷಾರು. ಹ್ಞೂ, ಕೈ ನೋವು ಬಂದ್ಬಿಡುತ್ತಲ್ಲ ಕಲಸಿ ಕಲಸಿ.
ಹೌದು, ನೋವು ಬಂದ. ಇದು ಸೌಟು ಚಿಕ್ಕದಿಲ್ವಾ?
ಹ್ಞೂ, ಚಿಕ್ಕದಿಲ್ವಾನ
ಚಿಕ್ಕದಲ್ಲ, ಅದಕ್ಕಾಗಿ ಕೈ ನೋವು ಬರ್ತಾ ಇದೆ. ಇವಾಗ ಎಣ್ಣೆ ಸ್ವಲ್ಪ ಹಾಕಿ.
ಹಾಕ್ಲಾ?
ಹಾಕಿ ಒಂದು ಸೌಟಷ್ಟು.
ಕಾದಿದೆ ಅನಿಸುತ್ತೆ ಎಣ್ಣೆ.
ಹಾಂ, ಸಾಕು ಸಾಕು ಸಾಕು.
ಬೇಯಬೇಕಿತ್ತ ಇನ್ನು ಸ್ವಲ್ಪ ಅಂತ ನನಗದು. ಕಡಲೆ ಹಿಟ್ಟು ಇನ್ನೂ ಬೇಯಬೇಕಿತ್ತ ಅಂತ ಅನ್ನಿಸ್ತಾ ಇದೆ.
ಬರ್ತಾ ಇದೆ ಈಗ, ಕಾಯ್ತಾ ಇದೆ.
ಆಗ್ತಾಯಿದೆಯಾ?
ಹ್ಞೂ.
ಸುತ್ತ ಕಚ್ಕೊಳ್ತಾ ಇದೆ ಅಲ್ವಾ ಮನುಷ್ಯದು?
ಹ್ಞೂ.
ಹುಷಾರಾಗಿ ಕೆರ್ಕೊಂಡು ತಕ್ಕೋಬೇಕಾಗೆ. ಮತ್ತು ಎಣ್ಣೆ ಯಾವಾಗ ಹಾಕಬೇಕು ಅಂತ ಹೇಳಬೇಕು, ಹಾಕ್ತೀನಿ.
ಹಾಕಿ ಹಾಕಿ, ಎಣ್ಣೆ ಹಾಕಿ.
ಹಾಕ್ಲಾ?
ಇದು ಉರಿ ಚಿಕ್ಕ ಸೌಸ್ತಾ ಇದೆ ಇಲ್ಲಿ. ಹಾಕಿ.
ಸ್ವಲ್ಪ ಹಾಕ್ತೀನಿ.
ಹ್ಞೂ ಹ್ಞೂ.
ಸಾಕು ಅನ್ಸುತ್ತಲ್ವ ಎಣ್ಣೆ? ಹ್ಞೂ, ಹಾರ್ಲಿಕ್ಸ್ ಹಾಕ್ಬೇಕಲ್ಲ, ಯಾವಾಗ ಹಾಕ್ತೀರಾ?
ಇನ್ನೊಂದು ಸ್ವಲ್ಪ ಹೊತ್ತು ಹಾಕಿ.
ಇವಾಗಲೇ ಹಾಕ್ಬೋದು ಅನಿಸ್ತಾ ಇದೆ. ಅರಿಶಿನ ಹಾಕ್ಲಿಲ್ವಲ್ಲ ನಾವು?
ಹಾಕ್ತೀರಿ ಇವಾಗ.
ಕೊಡಲಾ ತೆಗೆದು?
ಕೊಡಿ.
ಕೈಲಿ ಪುಡಿ ಉದುರಿಸ್ಬೇಕು ಸುತ್ತ ಹಿಂಗೆ, ಇಲ್ಲಾಂದರೆ ಅದು ಸಾಕು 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 ಸಾಕು, ಜಾಸ್ತಿ ಆಗೋದು ಕಲರು. ಅಲ್ಲೇ ಇಟ್ಕೊಳ್ಳಿ, ಕಲಸಿ ಅದು ನೀಟಾಗಿ ಕಲಸಿ, ಗಡ್ಡೆ ಕಟ್ಟಬಾರ್ದು, ಆ ಥರ ಕಲಿಸ್ಬೇಕು. ಜಾಸ್ತಿ ಆಗೋಯ್ತೇನಲ್ಲ ಅರಿಶಿನ?
ಹ್ಞೂ
ತುಂಬ ಕಷ್ಟ ಅನ್ನಿಸ್ತಾ ಇದೆಯಾ ಮಾಡೋದಕ್ಕೆ?
ಹ್ಞೂ
ಕೈಗೆ ಬಿಡದೆ ಕಲಿಸ್ಬೇಕಲ್ವಾ, ಸ್ವಲ್ಪ ಕಷ್ಟ ಆಗುತ್ತೆ. ಏಲಕ್ಕಿ ಪುಡಿ ಹಾಕ್ಕೊಳ್ಬೇಕೇನೋ ಇವಾಗಲೇ ಈ ಸ್ಟೇಜಲ್ಲಿ ಹಾಕ್ಬಿಟ್ರೆ. ಹಾರ್ಲಿಕ್ಸು ಮತ್ತು ಏಲಕ್ಕಿ ಪುಡಿ, ಹಾರ್ಲಿಕ್ಸ್ ಒಂದು ಸ್ಪೂನ್ ಹಾಕ್ಬಿಟ್ಟು ಇವಾಗಲೇ.
ಹ್ಞೂ.
ಹಾರ್ಲಿಕ್ಸು ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಸ್ಪೂನ್ ಹಾಕ್ಕೊಳ್ಳಿ ಹಾರ್ಲಿಕ್ಸ್ ಇವಾಗಲೇ. ಹಾರ್ಲಿಕ್ಸು ಮತ್ತು ಏಲಕ್ಕಿ ಪುಡಿ ಎರಡು ಹಾಕ್ಕೊಬಿಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಚೂರೇ ಚೂರು. ಹಾಂ, ಸಾಕು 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 ಸಾಕು. ಹಾರ್ಲಿಕ್ಸ್ ಹಂಗೆ ಹಾಕ್ಬಿಡಿ ಒಂದು ಸ್ಪೂನ್, ಅಲ್ಲೇ ಇದೆ ನೋಡಿ ಪಕ್ಕದಲ್ಲೇ. ಒಂದು ಸ್ಪೂನ್ ಸಾಕು ಅನ್ಸುತ್ತೆ ನನಗೆ. ಹ್ಞೂ, ಸಾಕು. ಕಲಸಿ ಅದನ್ನ ಇವಾಗ ನಿಧಾನವಾಗಿ ಕಲಸಿ, ಪರವಾಗಿಲ್ಲ.
ಗಡ್ಡೆ ಕಟ್ಬಿಡಬಾರ್ದು, ಹುಷಾರಾಗಿ ಕಲಿಸ್ಬೇಕದು ಪುಡಿ ಎಲ್ಲ.
ಎಣ್ಣೆ ಹಾಕು.
ತುಪ್ಪ ಹಾಕೊಂಬಿಡಿ ಇವಾಗ.
ಎಲ್ಲ ಗಟ್ಟಿ ಆಗ್ಬೇಕು ಮುಂದಿದು. ಎಣ್ಣೆ ಕಮ್ಮಿ ಐತೆ.
ಹೌದಾ?
ಹಾಂ, ಸೈಡಲ್ಲಿ ಹಾಕು. ಹಾಂ,
ಗಟ್ಟಿಯಾಗೋಯ್ತು ಅನ್ನಿಸ್ತಾ ಇದೆಯಾ?
ಆಗ್ತಾಯಿದೆ, ಗಟ್ಟಿ ಆಗ್ತಾಯಿದೆ. ಎಣ್ಣೆ ಕಮ್ಮಿ ಆಗೋಯ್ತು.
ಹೌದಾ?
ಹ್ಞೂ,
ಇಲ್ಲ ಇಲ್ಲ ಇಲ್ಲ, ಎಣ್ಣೆ ಸಾಕಷ್ಟಿದ್ರೆ.
ಏನಾಯ್ತು ಎಣ್ಣೆ?
ಸ್ವಲ್ಪ ಇದಾಕಿ ತುಪ್ಪ ಹಾಕ್ಕೊಳ್ಳಿ ಇವಾಗ. ತುಪ್ಪ ಹಾಕ್ತಾಯಿದ್ದೀರಿ ಈಗ ಸ್ವಲ್ಪ.
ಹ್ಞೂ
ಪಕ್ಕದಲ್ಲಿ ಅಲ್ಲಿ ಓಪನ್ ಹಂಗೆ ಇಟ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಹಾಕ್ಕೋಬೋದಲ್ವ. ಹ್ಞೂ, ಫುಲ್ಲು ನೀವು ಅವಾಗಿಂದ ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀರಲ್ಲ, ಫಲ ಸಿತ್ಕೊಬಿಟ್ರೆ ಕಷ್ಟ ಅಂತ.
ಹ್ಞೂ, ಹೌದು.
ಹ್ಞೂ, ತುಪ್ಪ ಹಾಕ್ಕೊಳ್ಳಿ ಸ್ವಲ್ಪ ಇವಾಗ. ತುಪ್ಪ ಹಾಕಿ, ತುಪ್ಪ ಹಾಕು. ಹುಷಾರು, ನಿಧಾನ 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 ಕಲಸೋವಾಗ ನಿಧಾನ ಎಗರುತ್ತೆ, ಹುಷಾರು. ಈಗ ಒಂದು ಕಡೆ ಉಂಡೆ ಥರ ಆಗ್ತಾಯಿದೆಯಲ್ಲ ಒಂದು ಕಡೆ ಇವಾಗ,
ಒಂದು ಕಡೆ ಉಂಡೆ ಥರ ಆಗ್ತಾಯಿದೆ.
ಆ ಕಡೆ ಈ ಹಿಂಗೆ ತಿರುಗಿಸ್ಬಿಟ್ಟಿದ್ದೆ ಹೇಳ್ತೀವಿ, ಹಿಂಗೆ ತಿರುಗಿಸ್ಕೋಬೇಕು. ಹ್ಞೂ, ಕಾಣುತ್ತೆ ನೋಡಿ ಎಷ್ಟೆಷ್ಟಾಗಿದೆ ನೋಡಿದ್ರೆ ಅಲ್ಲಿ.
ಗೊತ್ತಾಗುತ್ತಾ ನಿಮಗೆ ಯಾವಾಗ ಆಗಿದೆ ಅಂತ?
ಬಂದಿದೆ.
ಒಂದು ಸ್ವಲ್ಪ ಬೇಯಬೇಕು ಅನ್ಸುತ್ತಲ್ಲ, ಅಥವಾ ಸಾಕಾ? ಎಣ್ಣೆ ಬಿಟ್ಕೋಬೇಕದು ಆ್ಯಕ್ಚುಲಿ, ಬಾಣಲಿಯಿಂದ ಬಿಟ್ಕೋಬೇಕದು. ಸ್ವಲ್ಪ ತುಪ್ಪ ಹಾಕೋ ನೀನು ಸ್ವಲ್ಪ ತುಪ್ಪ ಹಾಕಿ ಹೇಳ್ತೀನಿ.
ಎಣ್ಣೆ ಕಮ್ಮಿ ಹಾಕಿದ್ದೆ.
ಗಾಬರಿ ಬೀಳ್ತಿದ್ಯಲ್ಲ, ಗೊತ್ತಾಗ್ತಾ ಇದ್ದಂಗೆ. ಇದನ್ನು ಮಾಡಿ ಪರವಾಗಿಲ್ಲ ಏನು.
ಹೊಸದ ಅಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು, ಚೆನ್ನಾಗಿ ಬರಬೇಕಂತ ಆಸೆ ಬೀಳ್ತದೆ.
ಹ್ಞೂ ಹ್ಞೂ
ಬರಲಿಲ್ಲ ಅಂದರೆ ಬೇಜಾರಾಗುತ್ತೆ.
ಹ್ಞೂ ಆಯಿತು ಅಂತ ಅನ್ನಿಸ್ತಾ ಇದೆ ನನಗೆ ಅಲ್ವಾ? ಉಂಡೆ ಥರ ಆಗೋಯ್ತು ನೋಡಿ ಇವಾಗ. ಹ್ಞೂ
ಹ್ಞೂ.
ಈಗ ಅದನ್ನು ಹಾಕ್ಬಿಟ್ಟು ತೆಗೆದು ಹಾಕ್ಬಿಟ್ರೆ ಅದಕ್ಕೆ ಇವಾಗ ತಟ್ಟೆಗೆ ತಟ್ಟೆ ರೆಡಿ ಮಾಡ್ಕೊಳ್ತೀರಾ? ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಸ್ವಲ್ಪ ಗಟ್ಟಿ ಆಗಬೇಕಾ?
ಒಂದು ಸ್ವಲ್ಪ ತುಪ್ಪ.
ಹ್ಞೂ ಜಾಸ್ತಿ ಬೆಂದೋದ್ರೂ ಒಂಥರ ಗಡ್ಡೆ ಥರ ಹೋಗ್ಬಿಡುತ್ತೆ, ತುಂಬ ಬೇಯಿಸಬಾರ್ದು. ಹ್ಞೂ ಅದು ಬೇರೆ ಇದೆ. ಈಗ ತಟ್ಟೆ ಎತ್ತಿಟ್ಕೊಂಡು ಅದಕ್ಕೆ ಹಾಕೊಂಬಿಟ್ರೆ ಆಗೋಗುತ್ತೆ ನಿಮಗೆ. ಹ್ಞೂ
ಹ್ಞೂ.
ಆಗಿದೆ ಅನಿಸ್ತದೆ ನಮ್ಗೆ. ತೆಗೆದ್ಬಿಡು, ಕಹಿ ಇದಾಗ್ಬಿಡುತ್ತೆ, ಗಟ್ಟಿಯಾಗ್ಬಿಡುತ್ತೆ. ತಟ್ಟೆ ಎತ್ಕೊಳ್ಳಿ ಫಸ್ಟ್. ತಟ್ಟೆ ಎತ್ಕೊಂಡು ಕೆಳಗಡೆ ತಟ್ಟೆ ಇದೆ, ಕೆಳಗಡೆ ಇದೆ ತಟ್ಟೆ.
ಒಲೆ ಹಾಕ್ಬಿಡು ಇನ್ನೇನು.
ಆಫ್ ಮಾಡ್ಬೋದು, ಆಫ್ ಮಾಡಿದ್ದು. ಹ್ಞೂ ವರ್ಷ ಇಲ್ಲ ತಟ್ಟೆ. ಹ್ಞೂ ಹಾಕ್ಬಿಡಪ್ಪ ಅಷ್ಟು ತನಕ. ಅದು ಆಮೇಲೆ ಅದನ್ನು ಇದು ಮಾಡಿ ಆಮೇಲೆ ಬೇಕಾಗುತ್ತೆ. ಉಯ್ಯೋ ತೋರಿಸ್ಬೇಕು ನಾನಿಲ್ಲಿ. ಹುಷಾರು ಹುಷಾರು ಹುಷಾರು. ಹ್ಞೂ ಅದು ಸರಿ ಬರೋದಿಲ್ಲ. ತುಪ್ಪನೇ ಇಲ್ಲ ಅನ್ನಿಸ್ತಾ ಇದೆ
ತುಪ್ಪ ಜಾಸ್ತಿ ಆಗಿದೆ, ಎಣ್ಣೆ ಕಮ್ಮಿ ಬಳಸಿದ್ದೆ ನೀನು, ಹೇಳಿದೆ ನಾನು.
ಸಾಕ, ಹಿಂಗೆ ಇಟ್ಕೊಳ್ಳೋಣ.
ಹ್ಞೂ.
ಸಾಕು ಬಿಡು.
ಇದನ್ನು ಎಷ್ಟು ನಿಮಿಷ ಬಿಡಬೇಕೀಗ?
ಮಾಡಿರೋ ಮೈಸೂರು ಪಾಕ್ ನೋಡಿ, ಯೂಟ್ಯೂಬಲ್ಲಿ ನೋಡಿ ನಾನು ಮಾಡಿದ್ದೀನಿ.
ಹ್ಞೂ.
1 ಅವರ್ ಬಿಟ್ಟಿದ್ದೀನಿ.
ಹ್ಞೂ, 1 ಅವರ್ ಬಿಟ್ಟಿದ್ದಾ?
1 ಅವರ್ ಬಿಟ್ಟಿದ್ದೀನಿ.
ಹಾಂ.
ಇವಾಗ ನೋಡ್ತಾ ಇದ್ದೀನಿ ಹೋಗಿ.
ಕಟ್ ಮಾಡಿದ್ಯಾ ಆಲ್ರೆಡಿ?
ಕಟ್ ಮಾಡೈತೆ.
ಯಾಕಂದರೆ ಅದು ಗಟ್ಟಿಗೆ ಹೋಗ್ಬಿಟ್ರೆ ಕಟ್ ಮಾಡೋಕ್ಕಾಗಲ್ಲ.
ಗಟ್ಟಿಗಾದರೆ ಕಟ್ ಮಾಡೋಕ್ಕಾಗಲ್ಲ, ಕಟ್ ಮಾಡಿದ್ದೀನಿ.
ಹ್ಞೂ.
ಇವಾಗ ನೋಡ್ತಾ ಇದ್ದೀನಿ ಬಂದು.
ಮಧ್ಯ ಪೀಸ್ ತೆಗೆದು ತೋರಿಸ್ಬೇಕು ಹೇಗಿದೆ ಅಂತ. ಅದು ಆ ಪೀಸ್ ತೋರಿಸಿ, ಅದು ಹೇಗಿದೆ ಮಧ್ಯದ ಪೀಸು. ಆ ಪೀಸ್ ತೋರಿಸು. ಸೊ ಹಂಗೆ ಕೈ ಇಟ್ಕೋ ಅದು. ಚೆನ್ನಾಗಿ ಬಂದಿದೆ. ಹ್ಞೂ, ಒಂದು ಮುರಿದಿದೆಯಲ್ಲ. ಹ್ಞೂ, ಹೇಗಿದೆ ಇದು?
ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ.